ಹೇಳ್ತಿ. ಇಡೀ ಮಡಿವಾಳನ ಬದುಕಿಗೆ ಶರಣಪ್ಪನವರಿಗೆ ಬಹಳ ದೊಡ್ಡ ಸಂಬಂಧ ಇದೆ. ಈ ಕಡಕೋಳದ ಮಡಿವಾಳಪ್ಪನ ಹೆಸರು ನೀವೆಲ್ಲ ಕೇಳಿರಿ, ಕಡಕೋಳಕ್ಕೆ ಹೋಗಿ ಬಂದೀರಿ. ಮಡಿವಾಳಪ್ಪನನ್ನ ಶರಣಬಸಪ್ಪ ಬೆನ್ನಿಗೆ ಹೈಕೊಂಡಿದಲ್ಲ ಅಂದ್ರ ಮಡಿವಾಳಪ್ಪ ಎಲ್ಲಿರ್ತಿದ್ದೋ ಏನಾಗ್ತಿದ್ದೋ ಗೊತ್ತಿಲ್ಲ ನಮಗ. ಮೂಲತಃ ಮಡಿವಾಳಪ್ಪ ಕಲಬುರಗಿ ಜಿಲ್ಲೆಯ ಅಲ್ಲ, ಬಿಜಾಪುರ ಜಿಲ್ಲಾದವರವರು. ಬಿಜಾಪುರ ಜಿಲ್ಲೆದಾಗ ಬರಗಾಲ ಬಂದಿದ್ದಕ್ಕ ಇಲ್ಲೇ ಅಫ್ಜಲ್ಪುರ ತಾಲೂಕಿನ ಬಿದನೂರಿಗೆ ಬರ್ತಾಳ ಗಂಗಮ್ಮ. ಆ ಮಡಿವಾಳಪ್ಪನನ್ನ ದೀಕ್ಷಾ ಮಾಡಿಸ್ಬೇಕು ಅಂದ್ರೆ ಯಾರು ದೀಕ್ಷಾ ಕೊಡಲ್ಲ, ಲಿಂಗ ಕಟ್ಟಲ್ಲ, ಅಯ್ಯಾಚಾರ ಮಾಡಲ್ಲ. ಆ ಬಿಜಾಪುರ ಜಿಲ್ಲೆಯ ನಾಗಠಾಣದಿಂದ ಬಿದನೂರಿಗೆ ಬಂದಾಗ ಮಡಿವಾಳಪ್ಪನ ದೀಕ್ಷಾ ಮಾಡಬೇಕು ಅಂತ ಮಠಮಾನ್ಯಗಳಿಗೆ ಹೋಗ್ತಾಳ. ಯಾರ? ಗಂಗಮ್ಮ ಅನ್ನುವ ತಾಯಿ. ಮಡಿವಾಳಪ್ಪನ ಹುಟ್ಟು ಒಂದು ರೀತಿ ಬೇರೆ ಬೇರೆ ಆಗಿರೋದರಿಂದ, ಮಡಿವಾಳಪ್ಪನ ಹುಟ್ಟಿನ ಬಗ್ಗೆ ಬೇರೆ ಬೇರೆ ಆಗಿರೋದ್ರಿಂದ ಅಲ್ಲಿ ಯಾರು ಮಡಿವಾಳಪ್ಪ ಲಿಂಗ ಕಟ್ಟಾಕ್ ತಯಾರಿಲ್ಲ. ಕೊನೆಗೆ ಈ ತಾಯಿ ಗಂಗಮ್ಮ ಆ ಎಂಟು ವರ್ಷದ ಮಡಿವಾಳನ ಕರ್ಕಂಡ ಅಳಗುಂಡಿಗೆ ಬರ್ತಾಳ. ಆ ಅಳಗುಂಡಿಗೆ ಬಂದಾಗ ಶರಣರು ಹೊರಗೆ ಬಂದು ಕೂತಿರ್ತಾರ ದಾಸೋಹದ ಮನ್ಯಾಗ. ಆ ಗಂಗಮ್ಮ ತಾಯಿ ಬಿದನೂರಿನ ಹಿರಿಯನಾಗಿರುವಂಥ ಮಲ್ಲಿಕಾರ್ಜಪ್ಪ ಗೌಡ ಅಂತ ಬರ್ತಾರೆ. ಆ ತಾಯಿ ಗೌಡರನ್ನ ಕರ್ಕೊಂಡು ಅಲ್ಲಿಗೆ ಬಂದಾಗ ಎಲ್ಲ ಮಠಗಳಿಗೆ ಹೋಗ್ಯಾಳ, ಯಾರೂ ಧೈರ್ಯ ಮಾಡಲಿಲ್ಲ ಲಿಂಗ ಕಟ್ಟಾಕ. ಯಾಕ ಇವನಿಗೆ ಲಿಂಗ ಕಟ್ಟದೇವಂದ್ರ ನಮ್ಮ ಊರಾಗ ಮಂದಿ ಏನಂತಾರ ಏನಿಲ್ಲ. ಯಾಕ ಅವನ ಹುಟ್ಟಿನ ಬಗ್ಗೆ ಏರು ಪೇರ್ ಇರೋದರಿಂದ, ಹುಟ್ಟಿನ ಬಗ್ಗೆ ಬೇರೆ ಬೇರೆ ವಾತಾವರಣ ಇರೋದರಿಂದ ಅವನಿಗೆ ಹೆಂಗ ಲಿಂಗ ಕಟ್ಟೋದು ಅಂತ ಯಾರೂ ಕಟ್ಟಲಿಲ್ಲ. ಕೊನೆಗೆ ಬೇಸತ್ತ ತಾಯಿ ಮಲ್ಲಿಕಾರ್ಜುನ ಗೌಡನ ಕರ್ಕಂಡ ಅಳಗುಂಡಿಗೆ ಬಂದ ಶರಣರಿಗೆ ಒಂದು ಮಾತು ಕೇಳ್ತಾಳ. ಶರಣರ ಅಂದ್ರು, ಯಾವಾಗ ಏನು ಏನಿಲ್ಲ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ರಿ ಅಂದಳು ಗಂಗಮ್ಮ. ಏನು? ಏನಿಲ್ಲ, ಒಂದು ಗಿಡ, ಪತ್ರಿ ಗಿಡ ತಿಪ್ಪ್ಯಾಗ ಹುಟ್ಟ್ಯಾದ. ನೋಡ ತಾಯಿ ಮಾತು ಹೆಂಗದ. ಪತ್ರಿ ಗಿಡ ತಿಪ್ಪ್ಯಾಗ ಹುಟ್ಟ್ಯಾದ, ಅದ್ರ ಪತ್ರಿ ಪೂಜಾಕ ಬರ್ತಾವ ಏನ್ ಇಲ್ಲ ಅಂತ ಒಂದು ಮಾತು ಕೇಳಿದಳು. ಶರಣರಂದ್ರ ಅದು ಪುಣ್ಯದ ಗಿಡನೇ ಪತ್ರಿ, ಅದ ತಿಪ್ಪ್ಯಾಗರ ಹುಟ್ಲಿ ಉಪ್ಪರಿಗ್ಯಾಗರ ಹುಟ್ಟಲಿ ಆ ಪತ್ರಿ ಪೂಜಾಕ ಬರ್ತಾವ ಅಂತ ಶರಣರು ಹೇಳಿದ್ರು.
ಆಗ ಗಂಗಮ್ಮ ತಾಯಿ ಶರಣರಿಗಂತಾಳ, ಇಲ್ಲೇನು ಕೂತಾನಲ್ಲ ಈ ಮಡಿವಾಳ, ಮಡಿವಾಳನ ಬದುಕ ತಿಪ್ಪಿಯೊಳಗೆ ಹುಟ್ಟಿದ ಪತ್ರಿಯ ಗಿಡದಂಗಾಗ್ಯದ, ಇವನಿಗೆ ಲಿಂಗ ಕಟ್ಟಿ ಉದ್ಧಾರ ಮಾಡು ಅಂದಳು ಆಕಿ. ಆದರೆ ಶರಣರಿಗೆ ಲಿಂಗ ಕಟ್ಟಾಕ ಬರಲ್ಲ, ಜಂಗಮರಲ್ಲ. ಶರಣರಿಗೆ ಲಿಂಗ ಕಟ್ಟಾಕ ಬರದ ಇರುವಾಗ ಅವರ ಕ್ರಿಯಾಮೂರ್ತಿ ಹಳಪ್ಯಾಟಿ ಬಸಯ್ಯನವರು ಅವ್ರಿಗೆ ಕರೆದ ಲಿಂಗ ಕಟ್ರಿ ಅಂತಾರ. ಆ ಹಳಪ್ಯಾಟಿ ಬಸಯ್ಯನವರು ಒಪ್ಪಲಿಲ್ಲ. ಅದಕ್ಕೆ ಒಪ್ಪದ ಇರುವಾಗ ಕೊನೆಗೆ ಶರಣಬಸಪ್ಪ ಬೆನ್ನಿಗೆ ಹಾಕೊಂಡೀನಿ ಅಂದಮೇಲೆ ಇವನಿಗೆ ಯಾರು ಏನ ಅಲ್ಲಿ ಧರ್ಮ ಕಾರ್ಯ ಮಾಡುವಾಗ ಅಂಜಬಾರದು, ಅಳಕಬಾರದು. ಯಾಕ ನಾವು ಮಾಡೋದೇನು ಖರೆ ಅದ, ಸುಳ್ಳದ, ಸತ್ಯದ ನೆಲಗಟ್ಟಿನ ಮೇಲೆ ಅದ, ಸುಳ್ಳಿನ ಮೇಲದ ಯೋಚನೆ ಮಾಡಿ ಆಗ ತಮ್ಮ ಗುರುಗಳಾಗಿರುವ ಕಲಿಕೇರಿಯ ಮರುಳಸಿದ್ಧ ಶಿವಾಚಾರ್ಯರನ್ನ ಅಳಗುಂಡಿಗೆ ಕರೆಸಿ ಈ ಮಡಿವಾಳಪ್ಪಗ ಲಿಂಗ ದೀಕ್ಷಾ ಮಾಡಿಸ್ತಾರೆ. ಲಿಂಗ ದೀಕ್ಷಾ ಮಾಡಿಸ್ತಾರೆ. ಯಾವಾಗ ಲಿಂಗ ದೀಕ್ಷಾ ಮಾಡಿದ್ರ, ಯಾವಾಗ ಲಿಂಗ ಕಟ್ಕೊಂಡ ಮಡಿವಾಳಪ್ಪ ಒಂದ ಎರಡ ಸಾವಿರ ಸಾವಿರ ಹಾಡುಗಳನ್ನು ಬರೆಯುವಂಥ ಶಕ್ತಿ ಬಂದು ಬಿಡುತ್ತವನು. ಅಂತ ಮಡಿವಾಳ ಶರಣರ ಹತ್ತಿರ ಇರಬೇಕಾದ್ರ ಅಲ್ಲೇನು ಊರಾಗ ಲಿಂಗ ಕಟ್ಟಿದ ವಾತಾವರಣ ಅಳಗುಂಡಿಗ್ಯಾಗ ಹಬ್ಬಿ ಆ ಹಳಪ್ಯಾಟಿ ಬಸೈನಂತವರು ಇನ್ನೂ ಕೆಲವು ಜನಗಳ ಈ ಶರಣರ ಮ್ಯಾಲ ದ್ವೇಷ ಮಾಡಾಕತ್ರ. ದ್ವೇಷ ಯಾಕ ನಾವು ಮಾಡ್ಲಾರ್ದ ಇವ ಶರಣ ಬೇರೆಯವ್ರ ಕಡೆಯಿಂದ ಮಾಡ್ಸ್ಯಾರ, ಇವನಿಗೆ ಏನಾರ ಮಾಡಿ ಕಾಡೋಣ, ಇವನಿಗೆ ತೊಂದರೆ ಮಾಡೋಣ, ತ್ರಾಸು ಮಾಡೋಣ ಅಂತ ಶರಣ ಬಸಪ್ಪಗ ಅಳಗುಂಡಿಗ್ಯಾಗ ಕಣ್ಣೀರು ಕಪಾಳಕ್ಕೆ ತರಿಸ್ತಾರ. ನೆನಪಿಡ್ರಿ ನೀವು, ಮಹಾತ್ಮರಾದವರಿಗೇನು ಸುಖ ಆಗಿಲ್ಲ, ಕಷ್ಟಪಟ್ಟು ಕೊನೆ ಗಳಿಗೆಯೊಳಗನ ಸುಖದಾಗ್ಯಾರ ವಿನ ಆರಂಭದೊಳಗ ಈ ತಿಳಿಲಾರ ಜನ ತಿಳಿಲಾರ ಜನ ಅದೆಷ್ಟೋ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಕೊಡ್ತಾರೆ. ಆಗ ಆ ಅಳಪೇಟೆ ಬಸಯ್ಯನವರು ಉಳಿದ ಎಲ್ಲರೂ ಕೂಡಿ ಈ ಶರಣನಿಗೆ ಕೊಲೆ ಮಾಡೋ ಮಟ್ಟಕ್ಕ ಹೋಗ್ತಾರೆ. ನೆನಪಿಡ್ರಿ ನಾನು ಹೇಳೋ ಮಾತು. ಯಾಕ ನಮ್ಮ ಮಾತು ಮೀರ್ಯಾನ ಅಂದ್ರ ಇವನಿಗೆ ಅಳಗುಂಡಿಗ್ಯಾಗ ಇರಗುಡದ ಬೇಡ, ಇವನಿಗೆ ಅಳಗುಂಡಿಗ್ಯಾಗ ಇರಗುಡದ ಬೇಡ, ಬಿಡಪ್ಪ ಇರ್ಲಿ ಏಪಿ.
ಅದ ಗಾಳಿ ಮತ್ತ ಅದಕ್ಕ ಆರ್ತಿ ಅಂದಾರ, ಅದು ಆರ್ತದ ಅನ್ನೋದಕ್ಕ ಆರ್ತಿ ಅಂದಾರ. ಮತ್ತ ಅದು ಕಾಯಂ ಇರ್ತಿತ್ತಂದ್ರ ಆರ್ತಿ ಅಂತಿದಲ್ಲ ಅದಕ್ಕ. ಅದಕ್ಕೆ ಇರ್ಲಿ, ಅದು ಸುಮ್ಮ ಸಾಂಕೇತಿಕ. ಇಲ್ಲೇನು ಶರಣರ ಮಾತು ಕೇಳಾಕತ್ತೀಯಲ್ಲ, ಈ ಜ್ಯೋತಿ ನಿಮ್ಮ ತಲೆಯಾಗ ಉಳಿಲಿ ನಾ ಹೇಳೋದು. ಇದು ಕಾಯಂ ಉಳೀತು ಅಂದ್ರ ಆ ಜ್ಯೋತಿ ಏನ್ ದೊಡ್ಡ ಕೆಲಸ ಮಾಡಲ್ಲ ಅದು. ಅವಾಗ ಆ ಶರಣ ಯಾವಾಗ ಇವನ ಮೇಲೆ ದ್ವೇಷವನ್ನು ಸಾಧಿಸಿ ಶರಣರನ್ನ ಕೊಲ್ಲಲಿಕ್ಕೆ ಕಳಿಸ್ತಾರೆ. ಕೊಲ್ಲಾಕ ಶರಣ ಪತ್ರಿ ಎತ್ತಾಕ ನಸುಕಿನ್ಯಾಗ ಹೋಗ್ಯಾನ. ಒಂದು ನಾಲ್ಕು ಮಂದಿ ಬಾಡಿಗೆದಾರರನ್ನ ಕೊಟ್ಟ ಆ ಶರಣನಿಗೆ ಕೊಲೆ ಮಾಡ್ರಿ, ಶರಣನಿಗೆ ಏನಾದರೂ ಮಾಡಿ ಅವ ಭೂಮಿ ಮ್ಯಾಲ ಇರ್ಲಾರ್ದಂಗ ಮಾಡ್ರಿ ಅಂತ ಬಾಡಿಗೆ ಮಂದಿನ ಕೊಟ್ಟ ಎಲ್ಲಿಗೆ ಕಳಿಸ್ಯಾರ ಅಂತಂದ್ರ ಆ ಶರಣ ಪತ್ರಿ ತರಾಕ ಏನ್ ಹೋಗ್ಯಾನ ಅಲ್ಲಿಗೆ ಕಳಿಸ್ಯಾರ. ನೋಡ್ರಿ, ಯಾವಾಗ ಕಳಿಸ್ಯಾರ ಆಗ ಈ ನಾಲ್ಕು ಜನ ಕೈಯೊಳಗ ಕ್ವಾಡ್ಲಿ, ಬರ್ಚಿ, ತಲವಾರ ಏನೆಲ್ಲ ತಗೊಂಡು ಯಾಕ ಆ ಶರಣನಿಗೆ ಹೊಡಿಲಿಕ್ಕೆ ಹೋಗ್ಯಾರ, ಹೊಡಿಲಿಕ್ಕೆ ಹೋಗ್ಯಾರ. ಶರಣ ನಿರಾಳನಾಗಿದ್ದಾನೆ, ನನಗೆ ಯಾರು ಏನು ಇಲ್ಲ ಅನ್ನುವ ಭಾವದೊಳಗ ಇರ್ಬೇಕಾದ್ರ ಸ್ವಲ್ಪ ಇನ್ನೂ ಕತ್ತಲಿದೆ, ನಸುಕಿನ ಜಾವ ಏನು ಪತ್ರಿ ತರಕ್ ಹೋಗ್ಯಾನ. ಆ ಪ್ರಸಂಗದೊಳಗ ನಮ್ಮ ಶರಣಪ್ಪನವರಿಗೆ ಹೊಡಿಬೇಕು ಅಂತ ಅವರೆಲ್ಲ ಆ ಆ ಕೊಲೆ ಮಾಡ್ಬೇಕಂತೇಳಿ ತಮ್ಮ ಕೈಯೊಳಗಿನ ಕೊಡ್ಲಿ, ತಲವಾರ, ಬಡಗಿಗಳನ್ನು ಎತ್ತ್ಯಾರ. ಶರಣನ ಸುತ್ತ ನಾಲ್ಕು ಜನ ನಿಂತ ಏನು ಕೈಯನ್ನು ಹಿಂಗ ಮ್ಯಾಲೆ ಎತ್ತಿ ಇನ್ನು ಶರಣ ಹೊಡಿಬೇಕ, ಶರಣನಿಗೆ ಹೊಡಿಬೇಕಂತಾರಲ್ಲ, ಯಾರ ಕೈ ಮ್ಯಾಲೆ ಎತ್ತ್ಯಾರ ಕೆಳಗ ಬರ್ಲಿಲ್ಲ, ಅಲ್ಲೇ ನಿಂತು ಬಿಟ್ಟಾವ, ಅಲ್ಲೇ ನಿಂತು ಬಿಟ್ಟಾವ. ಯಾರು ಶರಣರನ್ನು ಹೊಡಿಬೇಕು ಅಂತ ಕೈ ಎತ್ತ್ಯಾರ ಆ ಕೈಗಳ ಕೆಳಗ ಬರ್ಲಿಲ್ಲ, ಮ್ಯಾಲೇ ನಿಂತಾವ, ಮ್ಯಾಲೇ ನಿಂತ. ಶರಣರಂತಾರ, ಯಪ್ಪ ನೀವು ನನಗ ಹೊಡ್ಯಾಕ ಬಂದಿದ್ರಿ ಅಂದ್ರ ನನ್ನ ಜೀವನ ನಿಮಗೆ ಬೇಕಾಗಿದ್ರ ಸ್ವೀಕಾರ ಮಾಡ್ರಿ ಅಂತ ಶರಣರಂತ. ಯಾಕ ದೊಡ್ಡವ್ರ ಮಾತ ಹಂಗಿರ್ತಾವ. ಗಾಂಧಿಯವರಿಗೆ ಒಂದು ಕಪಾಳ ಕೊಡರ ಇನ್ನೊಂದು ಕಪಾಳ ಕೊಟ್ಟಿರುವ ಪುಣ್ಯಾತ್ಮ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟ. ಇವರೆಲ್ಲ ಶರಣರ ಬದುಕಿನ ವಿಚಾರಗಳು ಹಿಂಗ ಇರ್ಬೇಕಾದ್ರ ಆ ಗಳಿಗ್ಯಾಗ ಯಾರ ಶರಣನನ್ನು ಕೊಲ್ಲಬೇಕು ಅಂತ ಹೋಗ್ಯಾರ, ಯಾರ ಕೈ ಮ್ಯಾಲ ಎತ್ತ್ಯಾರ ಅವ್ರ ಕೈಗಳನ್ನು ಕೆಳಗ ಬರಲಾಗ್ಯಾವ, ಕೈಯಾಗ ಏನೇನಿದ್ದ ಅಲ್ಲೇ ಬಿದ್ದು ಬಿಟ್ಟಾವ, ಕೈಗಳು ಮ್ಯಾಲ ನಿಂತುಕೊಂಡ.
ಆಗ ಶರಣರ ಇವರೆಲ್ಲರನ್ನು ನೋಡಿ, ಯಪ್ಪ ಯಪ್ಪ, ಈ ರೀತಿಯಾಗಿ ನೀವು ಸ್ವತಂತ್ರ ಬುದ್ಧಿಯಿಂದ ನನಗ ತೊಂದರೆ ಮಾಡಬೇಕು ಅಂತ ಬಂದಿಲ್ಲ, ಯಾರೋ ನಿಮಗೆ ಹೇಳ್ಯಾರ, ಯಾರೋ ನಿಮಗ ತಲೆ ತುಂಬ್ಯಾರ, ಯಾರೋ ನಿಮಗೆ ಕಿವಿಯಾಗ ಇದನ್ನ ಹೇಳ್ಯಾರ, ಅದಕ್ಕ ಇಂಥ ಮಾತನ್ನ ಈ ರೀತಿಯಾಗಿ ಅನ್ಯಾಯ ಮಾಡೋದು ಮಾಡಬ್ಯಾಡ್ರಿ ಅಂತ ಹೇಳಿ ಶರಣರು ಆ ಕೊಲೆ ಮಾಡಕ್ಕೆ ಬಂದವರಿಗೆ ಕರುಣೆಯನ್ನು ತೋರಿ ಪ್ರಸಾದವನ್ನು ನೀಡಿ ಮೇಲಿರುವಂಥ ಕೈಗಳನ್ನ ಶರಣರ ಮುಟ್ಟಿದ್ರ ಆ ಮೇಲೆ ನಿಂತಿರುವ ಕೈಗಳು ಮತ್ತೆ ಕೆಳಗೆ ಬರ್ತಾ ಇದ್ದಾವೆ ಅನ್ನೋದೊಂದು ಪವಾಡವನ್ನು ನಾವು ಕೇಳುತ್ತೀವಿ. ಆದ್ರೆ ಎಲ್ಲ ಪವಾಡದ ಹಿಂದ ಒಂದು ಸತ್ಯದ ಮಾತಿರ್ತದ, ಅದನ್ನ ನೆನಪಿಡ್ರಿ. ಎಲ್ಲ ಪವಾಡಗಳ ಹಿಂದ ಸತ್ಯದ ಒಂದು ಮಾತಿರ್ತದ. ಯಾರು ಅನ್ಯಾಯಕ್ಕ ಕೈ ಎತ್ತ್ಯಾರ ಅವ್ರ ಕೈ ಕೆಳಗೆ ಬರ್ಲಾರ್ದಂಗ ಆಗ್ತಾವ ಅನ್ನೋದು ನೆನಪಿಡ್ರಿ. ಇಷ್ಟೇ ಸಾಕು. ಇವತ್ತಿನ ಪುರಾಣದ ಘಟನಾ ಹೇಳೋದು ನಿಮ್ಗೆ. ಯಾರ ಅನ್ಯಾಯಕ್ಕ ನಾವು ಕೈ ಎತ್ತೀವಿ, ಯಾರ ಇನ್ನೊಬ್ಬರಿಗೆ ತ್ರಾಸ ಮಾಡಬೇಕು ಅಂತ ಕೈ ಎತ್ತಿದ್ರ ಭಗವಂತ ಆ ಕೈ ಹಂಗ ಇಡ್ತಾನ ಅನ್ನೋದನ್ನ ಶರಣ ನಮಗ ಸಂದೇಶವನ್ನು ಕೊಟ್ಟಿದಾನ. ಅದಕ್ಕೆ ಇಲ್ಲಿ ಶರಣ ಈ ರೀತಿಯಾಗಿ ಮಡಿವಾಳಪ್ಪಗ ದೀಕ್ಷಾ ಮಾಡಿದಕ್ಕ ಅಳಗುಂಡಿಗೆಯೊಳಗ ಇಂಥ ಕಷ್ಟವನ್ನು ಪಡ್ತಾನ. ಬಹುಶಃ ಇಂಥ ಎಲ್ಲರನ್ನ ನೋಡೀನಿ, ಇಂಥವ್ರನ್ನೆಲ್ಲ ನೋಡಿನಿ. ಮಡಿವಾಳಪ್ಪನ ಹಾಡಂದ್ರೆ ಹೆಂಗದಾವಂದ್ರ ಹಸಿ ಗ್ವಾಡಿಗೆ ಹಳ್ಳ ಇಟ್ಟಂಗ್ರಿ ಮಡಿವಾಳಪ್ಪನ ಮಾತು. ಬಹಳ ನೇರವಾಗಿ ನಿಷ್ಠುರವಾಗಿ ಬಹುಶಃ ಇಂಥವ್ರನ್ನ ನೋಡಿನೇ ಒಂದು ಹಾಡ ಬರ್ದಾನ ಮಡಿವಾಳಪ್ಪ. ಈ ಮಂಡಲದೊಳಗ ಈ ಮಂದಿ ಮಾಡದ ಕಂಡ ಅದಕ್ಕೆ ಬಂದಾವ.
ಒಪ್ಪ ಇಂಥ ದಿನ ಮಂಡ ಮುಳರು ಕುಡಿ ಕುಂಡಿ ತುಗಿಯರು ಕುಡಿ, ಮಂಡ ಮುಳರು ಕುಡಿ ಕುಂಡಿ ತುಗಿಯರು ಕುಡಿ, ಕುಂಡಿ ನೋಡಿ ಮಣಿ ಹಾಕುವರಣ್ಣ, ಮಾರಿ ನೋಡಿ ಮಣಿ ಹಾಕುವರಣ್ಣ, ಮಾರಿ ನೋಡಿ ಮಣಿ ಹಾಕುವರಣ್ಣ. ಸುಣ್ಣ ಬಣ್ಣವನುಟ್ಟು ಸುಣ್ಣ ಬಣ್ಣವನುಟ್ಟು ಬಣ್ಣಿಸಿ ಬಂದರೆ ಬಣ್ಣಿಸಿ ಕರೆಯುವರಣ್ಣ. ಸುಣ್ಣ ಬಣ್ಣವನುಟ್ಟು ಬಣ್ಣಿಸಿ ಬಂದರೆ ಬಣ್ಣಿಸಿ ಕರೆಯುವರಣ್ಣ. ಚಣ್ಣದವರು ಬಂದರೆ ಸುಳ್ಳೆ ಹೊಳ್ಳಿ ನೋಡ್ತಾರ, ಚಣ್ಣದವರು ಬಂದರೆ ಸುಳ್ಳೆ ಹೊಳ್ಳಿ ನೋಡ್ತಾರ, ಸೊನ್ನೆ ಸುಳ್ಳೆ ಮಕ್ಕಳಿವರಣ್ಣ, ದೊಣ್ಣೆ ಸುಳೆ ಮಕ್ಕಳಿವರಣ್ಣ, ದೊಣ್ಣೆ ಸುಳೆ ಮಕ್ಕಳಿವರಣ್ಣ, ಮಂಡಲದೊಳಗಾಗಿ ಮಂದಿ ಮಾಡೋದು ಕಂಡು. ತಮ್ಮನ.